ನಮಸ್ಕಾರ ವೀಕ್ಷಕರೇ, ಶ್ರೀ ಎಂ ರವರ ಆತ್ಮಚರಿತ್ರೆಯ 20ನೇ ಅಧ್ಯಾಯಕ್ಕೆ ಸ್ವಾಗತ. ಬಾಲಕ ಶ್ರೀ ಎಂ ತನ್ನ ಗುರುಗಳಾದ ಮಹೇಶ್ವರನಾಥ ಬಾಬಾರೊಂದಿಗೆ ಪಂಚಕೇದಾರಗಳ ದರ್ಶನಕ್ಕೆ ಹೊರಟು ಕಲ್ಪೇಶ್ವರ, ರುದ್ರನಾಥದ ಮೂಲಕ ಸಾಗಿ ನಂತರ ತುಂಗಾನಾಥ ಹಾಗೂ ಮದ್ಮಹೇಶ್ವರದ ಮೂಲಕ ಕೇದಾರನಾಥವನ್ನು ತಲುಪಿದನು. ಮಂದಾಕಿನಿ ನದಿಗೆ ಅಡ್ಡಲಾದ ಸೇತುವೆ ದಾಟಿ ದೇವಾಲಯದ ಬಳಿಗೆ ಸಾಗುವ ಕಿರಿದಾದ ರಸ್ತೆ ಹೊಕ್ಕರೆ ಎಡಭಾಗದ ಬೆಟ್ಟಗಳ ಏರಿನಲ್ಲಿ ಬಾಬಾಜಿಗೆ ಬಹಳ ಪ್ರಿಯವಾದ ಒಂದು ಕುಟೀರವಿದೆ. ಸಹಜ ಗುಹೆಯನ್ನೇ ಮಾರ್ಪಾಡುಗೊಳಿಸಿ ನಿರ್ಮಿಸಿದ ಈ ಕುಟೀರವನ್ನು ಬಾಬಾಜಿಯ ಉತ್ತರ ಭಾರತದ ವ್ಯಾಪಾರಿ ಶಿಷ್ಯರೊಬ್ಬರು ನಿರ್ಮಿಸಿದ್ದರು. ಬಾಲಕ ಶ್ರೀ ಎಂ ತನ್ನ ಗುರುಗಳೊಂದಿಗೆ ಕೇದಾರನಾಥ ತಲುಪಿದಾಗ ಅದಾಗಲೇ ಕುಟೀರ ಸ್ವಚ್ಛಗೊಂಡು ಅವರ ವಾಸಕ್ಕೆ ತಯಾರಾಗಿತ್ತು. ಧುನಿ ಹಚ್ಚಲು ಒಂದು ವಾರಕ್ಕೆ ಬೇಕಾದಷ್ಟು ಸೌದೆಯು ಅಲ್ಲಿ ಪೇರಿಸಲ್ಪಟ್ಟಿತ್ತು. ಆ ವ್ಯಾಪಾರಿ ಶಿಷ್ಯ ತನ್ನ ಅಡುಗೆಯವನಿಗೆ ಹೇಳಿ ದಿನಕ್ಕೆರಡು ಊಟ ಹಾಗೂ ಕುದಿಸಿದ ಹಾಲಿನ ವ್ಯವಸ್ಥೆಯನ್ನು ಮಾಡಿಸಿದ್ದನು. ಪ್ರತಿದಿನ ಬೆಳಿಗ್ಗೆ ಬಾಬಾಜಿ ದೇವಸ್ಥಾನಕ್ಕೆ ಹೋಗುತ್ತಿದ್ದರು. ದಕ್ಷಿಣ ಭಾರತದ ದೇವಾಲಯದ ಹಿರಿಯ ಅರ್ಚಕರು ಬಾಬಾಜಿಯವರನ್ನು ಬಹಳ ಗೌರವದಿಂದ ಕಾಣುತ್ತಿದ್ದರು. ಅಲ್ಲಿಂದ ಭೈರವ ಬೆಟ್ಟಗಳ ಕಡೆಗೆ ನಡೆದರೆ ಅಲ್ಲಿನ ದೃಶ್ಯಗಳು ಮಂತ್ರಮುಗ್ಧಗೊಳಿಸುತ್ತಿತ್ತು. ಬೆಟ್ಟಕ್ಕೆ ತಾಗಿಕೊಂಡೇ ಇದ್ದ ಎರಡು ಗುಡಿಸಲುಗಳಿದ್ದವು. ಒಂದರಲ್ಲಿ ಜಟಾಧಾರಿ ಉದಾಸಿ ಸಾಧುವಿದ್ದರೆ ಮತ್ತೊಂದರಲ್ಲಿ ಗಾಂಜಾ ಸೇದುವ ನಾಗಾ ಸಾಧು. ಇಬ್ಬರು ಬಾಬಾಜಿಯವರನ್ನು ಕಂಡರೆ ಗೌರವ ಸೂಚಿಸಿ ಅವರ ಆಶೀರ್ವಾದ ಪಡೆದುಕೊಳ್ಳುತ್ತಿದ್ದರು. 6 ದಿನಗಳ ತನಕ ಬಾಬಾಜಿಯೊಂದಿಗೆ ಅದೇ ಕುಟೀರದಲ್ಲಿ ಉಳಿದುಕೊಂಡ ಬಾಲಕ ಶ್ರೀ ಎಂನ ಜತೆ 7ನೇ ದಿನ ಬಾಬಾಜಿ, 4 ದಿನಗಳ ಮಟ್ಟಿಗೆ ಗುರುವಿನ ಜತೆಗಿರಲು ನಾನು ಒಂದೆಡೆಗೆ ಹೋಗಬೇಕಿದೆ. ಅವರು ಇಲ್ಲಿಂದ ಬಹಳ ದೂರದಲ್ಲೇನಿಲ್ಲ, ಆದರೂ ನಿನ್ನನ್ನು ಜತೆಗೆ ಕರೆದೊಯ್ಯಲಾರೆ. ನಾಳೆ ಬೆಳಿಗ್ಗೆ ಶ್ರೀ ಗುರು ಬಾಬಾಜಿ ಕಳುಹಿಸುವ ಮೂವರು ಇಲ್ಲಿಗೆ ಬರುವರು. ಬಹು ಆಯಾಮಗಳಿಗೆ ತಲುಪಲು ನಿನ್ನ ಮಿದುಳನ್ನು ಹಿಗ್ಗಿಸುವ ತೆರೆಯುವ ಒಂದು ನಿರ್ದಿಷ್ಟ ಪ್ರಕ್ರಿಯೆಗೆ ನಿನ್ನನ್ನು ಒಳಪಡಿಸಲು ಒಂದು ಗುಪ್ತ ಸ್ಥಳಕ್ಕೆ ನಿನ್ನನ್ನು ಕರೆದೊಯ್ಯುವರು. ನಿನಗೆ ಮತ್ತು ನನಗಷ್ಟೇ ತಿಳಿದಿರುವ ಒಂದು ರಹಸ್ಯ ಶಬ್ದವನ್ನು ಅವರು ನಿನ್ನ ಕಿವಿಯಲ್ಲಿ ಉಸುರುವರು. ನೀನು ಅವರೊಂದಿಗೆ ಸುರಕ್ಷಿತವಾಗಿ ಹೋಗಬಹುದು. ನಾನು ಅಲ್ಲಿರುವವರೆಗೆ ನೀನು ನಿನ್ನ ಸಾಧನೆಯನ್ನು ಮುಂದುವರೆಸು. ಇಂದು ರಾತ್ರಿ ಯಥೇಚ್ಛ ನೀರನ್ನಲ್ಲದೆ ಬೇರೇನನ್ನು ಸೇವಿಸಬೇಡ ಎಂದು ಹೇಳಿ ಅಕ್ಕರೆಯಿಂದ ಆತನ ತಲೆ ನೇವರಿಸಿ ಅಲ್ಲಿಂದ ಹೊರಟರು. ಮಾರನೇ ದಿನ ಬೆಳಿಗ್ಗೆ ಬಿಳಿಯ ಮೈಯ ಸೊಂಟದಿಂದ ಮಂಡಿಯವರೆಗೆ ಬಿಳಿ ಧೋತಿ ಹಾಗೂ ಮರದ ಪಾದುಕೆಯನ್ನು ತೊಟ್ಟುಕೊಂಡಿದ್ದ, ಕಂದು ಕಪ್ಪು ಮಿಶ್ರಿತ ನೀಳಗೂದಲು ಭುಜದವರೆಗೂ ಹೊಂದಿದ್ದ ಮೂವರು ವ್ಯಕ್ತಿಗಳು ಅಲ್ಲಿಗೆ ಬಂದರು. ಜೈನ ಮುನಿಗಳು ಮುಖಕ್ಕೆ ತೊಡುವ, ವೈದ್ಯರು ಬಳಸುವಂತಹ ಹಸಿರು ಪಟ್ಟಿಗಳನ್ನು ಅವರು ಮುಖವಾಡದಂತೆ ಧರಿಸಿದ್ದರು.
ಅವರ ವಿಶಾಲವಾದ ಹಣೆ ಹಾಗೂ ಕಂದು ಬಣ್ಣದ ಕಣ್ಣುಗಳು ಮಾತ್ರ ಹೊರನೋಟಕ್ಕೆ ಗೋಚರಿಸುತ್ತಿದ್ದವು. ಮೂವರು ಒಟ್ಟಾಗಿ ಮೃದುವಾದ ಸ್ವರದಲ್ಲಿ ಹಿಂದಿಯಲ್ಲಿ, ಮಧು, ಒಂದು ನಿರ್ದಿಷ್ಟ ಪ್ರಕ್ರಿಯೆಗಾಗಿ ನಿನ್ನನ್ನು ಒಂದು ಗುಟ್ಟಾದ ಸ್ಥಳವೊಂದಕ್ಕೆ ಕರೆದೊಯ್ಯಲು ನಮ್ಮನ್ನು ಕಳುಹಿಸಲಾಗಿದೆ ಎಂದರು. ಆಗ ಈತ ಬಾಬಾಜಿ ತನಗೆ ಕೊಟ್ಟಂತಹ ರಹಸ್ಯ ಶಬ್ದವನ್ನು ಹೇಳಿ ಅಂದಾಗ ಆ ಮೂವರು ಒಕ್ಕರಲಿನಿಂದ ಆ ರಹಸ್ಯ ಶಬ್ದವನ್ನು ಈತನ ಕಿವಿಯಲ್ಲಿ ಪಿಸುಗುಟ್ಟಿದರು. ನಂತರ ಅವರು ಈತನನ್ನು ಕರೆದುಕೊಂಡು ಬೆಟ್ಟದಿಂದ ಕೆಳಗಿಳಿದು ದೇವಸ್ಥಾನ ದಾಟಿ ಅದರ ಹಿಂಭಾಗದಲ್ಲಿ ಮುಂದುವರೆದಾಗ ಒಂದೆಡೆ ಅವರು, ಆದಿಶಂಕರರು ನಿಗೂಢ ಹಾದಿ ಹಿಡಿದು ಶ್ರೀಗುರುವನ್ನು ಭೇಟಿ ಮಾಡಲು ತೆರಳಿದ್ದು ಇಲ್ಲಿಂದಲೇ, ಬಳಿಕ ಅವರು ಜನರ ಕಣ್ಣಿಂದ ಮರೆಯಾದರು ಎಂದರು. ಇನ್ನು 10 ನಿಮಿಷಗಳಷ್ಟು ನಡೆದ ಮೇಲೆ, ಈಗ ನಿನ್ನ ಕಣ್ಣಿಗೆ ಪಟ್ಟಿ ಕಟ್ಟಬೇಕಾಗುತ್ತದೆ ಎನ್ನುತ್ತಾ ಕಪ್ಪು ಬಟ್ಟೆಯಿಂದ ಈತನ ಕಣ್ಣುಗಳನ್ನು ಕಟ್ಟಿ ಮುನ್ನಡೆಸಿದರು. ಸ್ವಲ್ಪ ಹೊತ್ತಿನಲ್ಲಿ ಬಾಗಿಲು ತೆರೆದ ಸದ್ದು ಕೇಳಿಬಂತು. ಅಲ್ಲಿಂದ ಅವರು ಈತನನ್ನು ಕಡಿದಾದ ಮೆಟ್ಟಿಲುಗಳ ಮೂಲಕ ಕೆಳನಡೆಸಿಕೊಂಡು ಹೋದರು. ಅಲ್ಲಿನ ನಿಶ್ಶಬ್ದ ಹಾಗೂ ಆವರೆಗೆ ಬೀಸುತ್ತಿದ್ದ ಹಿಮಗಾಳಿ ಮಾಯವಾದದ್ದನ್ನು ಗ್ರಹಿಸಿ ತಾವು ಯಾವುದೋ ಒಂದು ಭೂಗತ ಸುರಂಗದಲ್ಲಿರುವಂತೆ ಈತನಿಗೆ ಭಾಸವಾಯಿತು. ನಡಿಗೆ ಮುಕ್ತಾಯಗೊಂಡೊಡನೆ ಅಲ್ಲಿ ಊದುಬತ್ತಿಯ ಪರಿಮಳ ವ್ಯಾಪಿಸಿತ್ತು. ಅಲ್ಲಿ ಅವರು ಈತನ ಕಣ್ಣಿನ ಪಟ್ಟಿ ಬಿಚ್ಚಿದಾಗ ನೋಡಿದರೆ ಅಲ್ಲಿ ಈತನಿಗೆ ಒಂದು ವಿಶಾಲವಾದ ಭೂಗರ್ಭದ ಗುಹೆಯಲ್ಲಿರುವ ಅರಿವಾಯಿತು. ಅಲ್ಲಿ ಎಣ್ಣೆಯ ದೀಪಗಳು ಉರಿಯುತ್ತಿದ್ದವು. ಗುಹೆಯ ಮಧ್ಯದಲ್ಲಿನ ಅಗ್ನಿಕುಂಡದಿಂದ ಸುಗಂಧದ ಘಮ ಹೊರಹೊಮ್ಮುತ್ತಿತ್ತು. ಗುಹೆಯ ಒಂದು ತುದಿಯಲ್ಲಿ ಬಾಬಾಜಿ ಕಾಣಿಸಿಕೊಂಡರು. ಅವರು ಅಂದರು, ಭಯಪಡಬೇಡ, ನಿನ್ನ ಮೆದುಳಿನ ಕೆಲ ಕೇಂದ್ರಗಳು ಜಾಗೃತವಾಗಬೇಕಿವೆ. ಹೆಚ್ಚು ಸಮಯವಿಲ್ಲದ ಕಾರಣ ಧ್ಯಾನದ ಹೊರತಾಗಿ ಬೇರೆ ಮಾಧ್ಯಮಗಳಿಂದ ಅದಾಗಬೇಕಿದೆ. ಈ ಕೇಂದ್ರಗಳು ಉದ್ದೀಪನಗೊಳ್ಳದಿದ್ದರೆ ಉನ್ನತ ಆಯಾಮಗಳಿಗೆ ನಿನ್ನನ್ನೊಯ್ಯುವ ಸೆಲೆ ತೆರೆದುಕೊಳ್ಳಲು ಜನ್ಮಾಂತರಗಳೇ ಬೇಕು. ನಮ್ಮ ಪೂರ್ವಜರು ಸೇವಿಸುತ್ತಿದ್ದ ಸೋಮರಸವಿದು, ನಿನಗೋಸ್ಕರವೇ ವಿಶೇಷವಾಗಿ ತಯಾರಿಸಿದ್ದು, ಕುಡಿ ಎನ್ನುತ್ತಾ ತಿಳಿ ಹಸಿರು ಬಣ್ಣದ ದ್ರವ ತುಂಬಿದ ಬೆಳ್ಳಿಯ ಬಟ್ಟಲೊಂದನ್ನು ಈತನ ಕೈಗಿಟ್ಟರು ಬಾಬಾಜಿ. ವಜ್ರಾಸನ ಭಂಗಿಯಲ್ಲಿ ಕುಳಿತು ಆ ಕಹಿ ಸಿಹಿ ಮಿಶ್ರಿತ ಕಷಾಯವನ್ನು ಕುಡಿದ ಈತನಿಗೆ ಭಾವಪಲ್ಲಟದ ಅನುಭವವಾಯಿತು. ಕ್ರಮೇಣ ಅದು ತೀವ್ರವಾಗತೊಡಗಿತು. ಈತನನ್ನು ಕರೆತಂದಿದ್ದ ಆ ಮೂವರು ವ್ಯಕ್ತಿಗಳು ಪದ್ಮಾಸನದಲ್ಲಿ ಕುಳಿತು ಸಾಮವೇದ ಪಠಿಸುತ್ತಿದ್ದರು. ಆ ಪಠಣದೊಂದಿಗೆ ಈತನ ಮನಸ್ಸು ಏಕತ್ರಗೊಂಡು ವಿಶಾಲವಾಗುತ್ತಾ ಶರೀರದಿಂದ ಹೊರಚೆಲ್ಲತೊಡಗಿತು. ಗಾಢ ಬಣ್ಣಗಳ ಮಿಶ್ರ ಬೆಳಕುಗಳು ಆವರಿಸತೊಡಗಿದವು. ಗುಹೆಯ ಎಡಭಾಗದಲ್ಲಿನ ಕಲ್ಲು ಹಲಗೆಯ ಮೇಲೆ ಈತನನ್ನು ಬಾಬಾಜಿ ಕೈ ಹಿಡಿದುಕೊಂಡು ಹೋಗಿ ಶವಾಸನ ಭಂಗಿಯಲ್ಲಿ ಮಲಗಿಸಿದರು.
ಕಣ್ತೆರೆ, ದೇಹದಿಂದ ನಿನ್ನ ಆತ್ಮ ಸರಾಗವಾಗಿ ಆಚೆ ಬರಲಿ. ಅವರ ದನಿ ಎಲ್ಲೋ ದೂರದಿಂದ ಬರುತ್ತಿರುವಂತೆ ಅನಿಸಿತು. ಕ್ಷಣಾರ್ಧದಲ್ಲಿ ಆತನ ಆತ್ಮ ದೇಹದಿಂದ ಹೊರಬಂದು ಗುಹೆಯ ಎಡಭಾಗದ ಗೋಡೆಯ ಬಳಿ ಬಂದು ಶವದಂತೆ ಮೈಚಾಚಿ ಮಲಗಿದ್ದ ಈತನ ದೇಹವನ್ನೇ ದಿಗ್ಭ್ರಾಂತವಾಗಿ ನೋಡುತ್ತಿತ್ತು. ಬಾಬಾಜಿಯ ಮಾರ್ಗದರ್ಶನದಂತೆ ಆ ಮೂವರು ಸಂಗಡಿಗರು ಪಠಣ ನಿಲ್ಲಿಸಿ ಒಂದು ಕಪ್ಪಗಿನ ಅರ್ಧಗೋಲವನ್ನು ಈತನ ಶಿರದ ಬಳಿ ಇರಿಸಿದರು. ಅದರೊಳಗಿನಿಂದ ಎರಡು ಹೊಂಬಣ್ಣದ ಸರಿಗೆಗಳನ್ನು ಹೊರಗೆಳೆದು ತಲೆಯ ಇಕ್ಕೆಲಗಳಿಗೂ ಜೋಡಿಸಿ ಒಮ್ಮೆ ಉಪಕರಣದ ಮೇಲೆ ಜೋರಾಗಿ ಒತ್ತಿದರು. ಈತನ ಆತ್ಮ ದೂರದಲ್ಲಿದ್ದುಕೊಂಡೇ ತನ್ನ ದೇಹ ಸನ್ನಿ ಹಿಡಿದು ನಡುಗುತ್ತಿರುವುದನ್ನು ನೋಡುತ್ತಿತ್ತು. ಆ ದೃಶ್ಯದಿಂದ ಭೀತಿಗೊಳಗಾದರೂ ನಂತರದ ಕ್ಷಣದಲ್ಲಿ ಈತನ ಆತ್ಮ ಮತ್ತೆ ತನ್ನ ದೇಹವನ್ನು ಸೇರಿಕೊಂಡು ಈತನ ನಡುಕದಲ್ಲಿ ತಾನೂ ಭಾಗಿಯಾಗಿತ್ತು. ನಂತರದ ಕ್ಷಣದಲ್ಲಿ ಈತನ ಬೆನ್ನುಹುರಿ ಸೀಳುವಂತಹ ನೋವೊಂದು ದಿಗ್ಗನೆದ್ದು ವಿಪರೀತ ಶಾಖ ಉತ್ಪನ್ನವಾಯಿತು. ಎಂತಹ ಶಾಖವೆಂದರೆ ಇಡೀ ಶರೀರಕ್ಕೆ, ವಿಶೇಷವಾಗಿ ತಲೆಗೆ ಬೆಂಕಿ ಕೊಟ್ಟಂತಿತ್ತು. ಕ್ಷಣ ಮಾತ್ರದಲ್ಲಿ ಓಂಕಾರವೊಂದು ಈತನ ಪ್ರಜ್ಞೆಯನ್ನು ಹೊಕ್ಕು ಮೈನಡುಕ ನಿಂತು ಉರಿಶಾಖ ಇಳಿಯಿತು. ಹಿತವಾದ ಪ್ರಭೆಯೊಂದು ಈತನ ದೇಹ ಆತ್ಮಗಳಲ್ಲಿ ತುಂಬಿಕೊಂಡು ತಲೆಯ ತುತ್ತ ತುದಿಯಿಂದ ಸವಿಯಾದ ಜೀವಜಲವೊಂದು ಬೆನ್ನೆಲುಬಿನ ಮೂಲಕ ಕೆಳಗಿಳಿದಂತಾಗಿ ಪರಮಾನಂದದ ಉನ್ಮಾದ ಸ್ಥಿತಿಯನ್ನು ಅನುಭವಿಸುವಂತಾಯಿತು. ಕಣ್ತೆರೆದು ನೋಡಿದಾಗ ತನ್ನ ದೇಹದಲ್ಲಿ ಅದ್ಭುತ ಚೈತನ್ಯ ಹೊಂದಿರುವುದನ್ನು ಕಂಡುಕೊಂಡನು. ತೃಣ ಕಣದಿಂದ ಹಿಡಿದು ಕ್ಷೀರಪಥದವರೆಗೆ ಎಲ್ಲೆಡೆಯೂ ಪ್ರಜ್ಞಾ ಕೇಂದ್ರವಿರುವುದು ಈತನಿಗೆ ಗೋಚರಿಸಿತು. ಬಾಬಾಜಿ ಅಂದರು, ನೀನೀಗ ಮರುಜನ್ಮ ಪಡೆದಿದ್ದಿ. ದ್ವಿಜದ ನಿಜವಾದ ಅರ್ಥ ಇದೇ, ಎರಡು ಬಾರಿ ಹುಟ್ಟುವುದು. ನಿನ್ನ ನವಾತ್ಮದೊಂದಿಗೆ ಹೊಂದಿಕೊಳ್ಳಲು ಕೆಲಕಾಲ ಬೇಕು. ತನ್ನ ಹಿಂದಿನ ಶಿಷ್ಯ ಮಧುವನ್ನು ಸದ್ಯದಲ್ಲೇ ಋಷಿಕೇಶದಲ್ಲಿ ಕಾಣುವುದಾಗಿ ಶ್ರೀಗುರು ಬಾಬಾಜಿ ಮಾತು ಕೊಟ್ಟಿದ್ದಾರೆ. ಈಗ ನಮ್ಮ ಗುಹೆಗೆ ಹಿಂದಿರುಗೋಣ. ಮತ್ತೊಮ್ಮೆ ಕಣ್ಣು ಮುಚ್ಚಿ ಪದ್ಮಾಸನದಲ್ಲಿ ಕುಳಿತುಕೋ ಅಂದರು. ಬಲವಾದ ಗಾಳಿಯೊಂದು ಈತನನ್ನು ಎಲ್ಲಿಗೋ ಹೊತ್ತೊಯ್ಯುತ್ತಿದೆ ಎನಿಸಿತು. ಕೆಲ ಘಳಿಗೆಯಲ್ಲಿಯೇ ಕೆಳಗೆ ಇಳಿಯುತ್ತಿರುವಂತಾಗಿ ಚಲನೆ ನಿಂತಿತು. ಬಾಬಾಜಿ ಕಣ್ಣು ಬಿಡು ಅಂದರು. ಕಣ್ತೆರೆದು ನೋಡಿದರೆ ಇಬ್ಬರೂ ತಮ್ಮ ಗುಹೆಯಲ್ಲಿರುವುದು ಕಂಡುಬಂತು. ಈ ಸಂಚಾರ ಕ್ರಮವನ್ನು ಮುಂದೆ ನಿನ್ನ ಆಯುಷ್ಯದ ಕೊನೆಯಲ್ಲಲ್ಲದೆ ಅದು ಒಂದು ನಿಗದಿತ ಉದ್ದೇಶಕ್ಕಲ್ಲದೆ ಮತ್ತೆಂದೂ ಬಳಸಲಾಗದು. ಈಗ ನೀನು ಲಾಲಾಜಿಯ ಬಳಿ ಹೋಗಿ ನಿನಗಾಗಿ ಸ್ವಲ್ಪ ಆಹಾರ ಕಳುಹಿಸಲು ತಿಳಿಸು. ಅಷ್ಟರಲ್ಲಿ ನಾನು ಧುನಿ ಹಚ್ಚಿರುತ್ತೇನೆ ಅಂದರು ಬಾಬಾಜಿ. ಕೇದಾರದಲ್ಲಿ ಮತ್ತೂ 4 ದಿನಗಳನ್ನು ಕಳೆದ ಇವರ ಮುಂದಿನ ಪ್ರಯಾಣದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸಲಿದ್ದೇನೆ. ಅಲ್ಲಿಯವರೆಗೆ ನಮಸ್ಕಾರ.